ಯಾವ ಡೆಕೋರೇಷನ್ನು?
ಲೇ, ಆ ಟಿ ವಿ ಆ್ಯಕ್ಟ್ರು ತಂಗಿ ಮದುವೆ ಡೆಕೋರೇಷನ್ ಒಪ್ಕೊಂಡಿದ್ದಿಲ್ಲೇ, ಅಷ್ಟು ಬೇಗ ಮರ್ತೋಗ್ಬಿಟ್ಟೇನ ನೀನು?
ಓ ಅದಾ, ಮರ್ತಿಲ್ಲ ರೀ, ನಾನೇ ಹೊಸದಾಗಿ ಏನಾದರೂ ಮಾಡಬೇಕು.
ಹೊಸ್ದಾಗಿ ಮಾಡಬೇಕು ಅಂತಂದರೆ ಕಾಸ್ಟ್ಲಿ ಹೂವೆಲ್ಲ ಯೂಸ್ ಆಗತ್ತಲ್ವೇ, ಅದಕ್ಕೆ ತುಂಬ ಖರ್ಚಾಗತ್ತಲ್ವೇ?
ಆಗ್ಲಿ ಬಿಡ್ರಿ, ಇದರಲ್ಲಿ ನಾನು ಲಾಭ ನೋಡ್ತಿಲ್ಲ. ನೋಡಿ, ಅವರು ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟು ಒಬ್ರು ಕೊಡ್ಬೇಕಾಗಿರೋ ಆರ್ಡರ್ನ ನನಗೂ ಸೇರ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾನು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಒಳ್ಳೆ ಹೆಸರು ತಗೊಂಡ್ರೆ ಸಾಕು.
ಹೊರ್ಕಣೆ ಮೀನಾ ನೀನು.
ಕೆಲವೊಂದ್ಸಲ ನಮ್ ವ್ಯಾಪಾರ ಡೆವಲಪ್ ಆಗ್ಬೇಕಂದ್ರೆ ಲಾಭ ಇಲ್ದಲೆ ದುಡಿಬೇಕಾಗತ್ತೆ ರೀ. ಇದು ಹಾಗೆ.
ಸರಿ ನಮ್ಮ ಆಯಿತು. ಆದರೆ ಮೀನಾ, ಆ ಹೆಂಗಸತ್ರ ನೀನು ಸ್ವಲ್ಪ ಹುಷಾರಾಗಿರೆ.
ಆ ವಿಶಾಲಮ್ಮನ
ಹಾಂ, ಆವಮ್ಮನೆ. ಲೇ, ನನಗೆ ಗೊತ್ತಿರೋ ಕಡೆ ನಾನು ವಿಚಾರಿಸ್ದೆ ಕಣೆ ಆ ಅಮ್ಮನ ಬಗ್ಗೆ, ಸರಿ ಇಲ್ವಂತೆ ಲೇಡಿ ಡಾನು.
ಆಕೆ ಏನಾದ್ರೂ ಆಗಿರ್ಲಿ ಬಿಡ್ರಿ, ನನ್ಗೇನ್ ಭಯ ಇಲ್ಲಪ್ಪ. ಯಾವ ಡೆಕೋರೇಷನ್ನು?
ಲೇ, ಆ ಟಿ ವಿ ಆ್ಯಕ್ಟ್ರು ತಂಗಿ ಮದುವೆ ಡೆಕೋರೇಷನ್ ಒಪ್ಕೊಂಡಿದ್ದಿಲ್ಲೇ, ಅಷ್ಟು ಬೇಗ ಮರ್ತೋಗ್ಬಿಟ್ಟೇನ ನೀನು?
ಓ ಅದಾ, ಮರ್ತಿಲ್ಲ ರೀ, ನಾನೇ ಹೊಸದಾಗಿ ಏನಾದ್ರೂ ಮಾಡ್ಬೇಕು.
ಹೊಸ್ದಾಗಿ ಮಾಡಬೇಕು ಅಂತಂದರೆ ಕಾಸ್ಟ್ಲಿ ಹೂವೆಲ್ಲ ಯೂಸ್ ಆಗತ್ತಲ್ವೇ, ಅದಕ್ಕೆ ತುಂಬ ಖರ್ಚಾಗತ್ತಲ್ವೇ?
ಆಗ್ಲಿ ಬಿಡ್ರಿ, ಇದರಲ್ಲಿ ನಾನು ಲಾಭ ನೋಡ್ತಿಲ್ಲ. ನೋಡಿ, ಅವರು ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟು ಒಬ್ರು ಕೊಡ್ಬೇಕಾಗಿರೋ ಆರ್ಡರ್ನ ನನಗೂ ಸೇರ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾನು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಒಳ್ಳೆ ಹೆಸರು ತಗೊಂಡ್ರೆ ಸಾಕು.
ಹೊರ್ಕಣೆ ಮೀನಾ ನೀನು.
ಕೆಲವೊಂದ್ಸಲ ನಮ್ ವ್ಯಾಪಾರ ಡೆವಲಪ್ ಆಗ್ಬೇಕಂದ್ರೆ ಲಾಭ ಇಲ್ದಲೆ ದುಡಿಬೇಕಾಗತ್ತೆ ರೀ. ಇದು ಹಾಗೆ.
ಸರಿ ನಮ್ಮ ಆಯಿತು.
ಸರ್ಪ್ರೈಸ್.